ಬ್ರಹ್ಮಶ್ರೀ ನಾರಾಯಣ ಗುರುಗಳ 170ನೇ ಜಯಂತಿ ಅರ್ಥಪೂರ್ಣವಾಗಿ ಆಚರಣೆ. ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಡುತ್ತಿದ್ದ ಜನರಿಗೆ ನ್ಯಾಯ ಒದಗಿಸಿಕೊಟ್ಟವರು ನಾರಾಯಣ ಗುರುಗಳು. ಚಿಂತಾಮಣಿ ರಕ್ತ ಕ್ರಾಂತಿ ಇಲ್ಲದೆ ತಮ್ಮ ವಿಚಾರಗಳ ಮೂಲಕವೇ ಸಮಾಜ ಪರಿವರ್ತನೆಗೆ ಕಾರಣರಾದವರು ಬ್ರಹ್ಮಶ್ರೀ ನಾರಾಯಣ ಗುರುಗಳು ಎಂದು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ್ ಅವರು ಹೇಳಿದರು. ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಹಾಗೂ ಚಿಂತಾಮಣಿ ತಾಲೂಕು ಆರ್ಯ ಈಡಿಗರ ಕ್ಷೇಮಾಭಿವೃದ್ಧಿ ಸಂಘ, ತಾಲೂಕಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಚಿಂತಾಮಣಿ ತಾಲೂಕು ಇದರ ವತಿಯಿಂದ ಬ್ರಹ್ಮಶ್ರೀ ನಾರಾಯಣ ಗುರುಗಳ 170ನೇ ಜಯಂತಿ ಹಾಗೂ 10ನೇ ವಾರ್ಷಿಕೋತ್ಸವ ಸಮಾರಂಭವನ್ನು ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದ ನಂತರ ಮಾತನಾಡಿದ ಅವರು, ಶತಮಾನದ ಹಿಂದೆ ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಡುತ್ತಿದ್ದ ಜನರಿಗೆ ನ್ಯಾಯ ಒದಗಿಸಿಕೊಟ್ಟವರು ನಾರಾಯಣ ಗುರುಗಳು. ಅವರ ವಿಚಾರಗಳನ್ನು ಮುಂದಿನ ಪೀಳಿಗೆಗೂ ತಲುಪಿಸುವ ಕೆಲಸವಾಗಬೇಕೆಂದರು. ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾದ ಚಿನ್ನಪ್ಪ ಮಾತನಾಡಿ, ಸಂಘರ್ಷಕ್ಕೆ ಎಡೆ ಮಾಡಿಕೊಡದೆ ಸುಧಾರಣೆಯ ಹಾದಿಯ ಮೂಲಕ ಸಮಾಜದಲ್ಲಿ ಬದಲಾವಣೆ ತಂದ ಮಹಾನ್ ದಾರ್ಶನಿಕ ನಾರಾಯಣ ಗುರುಗಳು. ದೂರದೃಷ್ಟಿಯ ಕಲ್ಪನೆಯೊಂದಿಗೆ ಶಿಕ್ಷಣದ ಮಹತ್ವ ಸಾರಿದವರು. ಸಮಾಜದಲ್ಲಿನ ಮೌಢ್ಯಗಳನ್ನು ಹೋಗಲಾಡಿಸಲು ಜೀವನವನ್ನೇ ಮುಡಿಪಾಗಿಟ್ಟ ಗುರುಗಳ ಮೌಲ್ಯಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ಅವರ ಜಯಂತಿ ಆಚರಣೆ ಅರ್ಥಪೂರ್ಣ ಎಂದು ಅಭಿಪ್ರಾಯಪಟ್ಟರು. ಈ ವೇಳೆ ಸಮುದಾಯದ ಹೆಚ್ಚಿನ ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಹಾಗೂ ಸಮುದಾಯದ ಮುಖಂಡರುಗಳಿಗೆ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್, ಸಿಡಿಪಿಒ ಅಧಿಕಾರಿ ಮಹೇಶ್ ಕುಮಾರ್, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಶ್ರೀನಿವಾಸ್ ನಾಯಕ್, ಬಸವರಾಜ್ ವೆಂಕಟರಾಯಪ್ಪ ಸೇರಿದಂತೆ ಮತ್ತಿತರರು ಭಾಗವಹಿಸಿದರು.
ದೇವಸ್ಥಾನ ನೋಡಲಿ ಅನ್ನೋದಕ್ಕೋಸ್ಕರ ಮಂಗಳೂರಿನ ಗೋಕರ್ಣೇಶ್ವರ ದೇವಾಲಯನ ಸ್ಥಾಪನೆ ಮಾಡೋದಕ್ಕೆ ಇವರು ಕಾರಣೀಕರ್ತರು. ಆಮೇಲೆ ಕೇರಳದಲ್ಲಿ ಇವ್ರದ್ದು ಮುಖ್ಯ ಉದ್ದೇಶ ಏನಿತ್ತು ಅಂತಂದ್ರೆ, ಮೇಲು ಕೀಳು ಅನ್ನೋದಲ್ಲದೆ ಎಲ್ಲರೂ ಒಂದೇ ರೀತಿಯಲ್ಲಿ ಇರಬೇಕು ಅನ್ನೋದು. ಒಂದು ದೇವಸ್ಥಾನ ಕಟ್ಟಿಸ್ತಾರೆ, ಅಲ್ಲಿ ನಾವೇನ್ ಮಾಡ್ತೀವಿ, ಮೂರ್ತಿಗಳನ್ನ ಪೂಜೆ ಮಾಡ್ತೀವಿ. ಅವರಲ್ಲಿ ಯಾವುದೇ ಕಲ್ಲಿನ ಶಿಲೆಗಳನ್ನ ಇಡೋದಿಲ್ಲ. ಆ ದೇವಸ್ಥಾನದಲ್ಲಿ ಒಂದು ನಮ್ಮ ಮಿರರ್ ಏನಿದೆಯಲ್ಲ, ಕನ್ನಡಿಗಳನ್ನ ಇಡ್ತಾರೆ. ಯಾಕೆಂದ್ರೆ ನಾವು ಪ್ರತಿಯೊಬ್ಬರಲ್ಲೂ ಸಹ ನಮ್ಮದೇ ಆದ ದೈವಿಕ ಶಕ್ತಿ ಇದೆ, ನಮ್ಮನ್ನ ನೋಡ್ಕೊಂಡ್ರೆ ನಮ್ಮಲ್ಲೂ ಸಹ ಶಕ್ತಿ ಏನಂತ ನೀವು ನೋಡ್ಕೊಳ್ಳಿ ಅನ್ನೋದಕ್ಕೋಸ್ಕರ ಆ ದೇವಸ್ಥಾನದಲ್ಲಿ ಒಂದು ಕನ್ನಡಿನ ಇಡ್ತಾರೆ. ಈ ರೀತಿ ಸಮಾಜಕ್ಕೆ ಹಲವಾರು ಸಂದೇಶಗಳನ್ನು ನೀಡ್ತಾರೆ. ಇವರು ತಮ್ಮ ಸಂದೇಶನ ಬರೀ ಒಂದು ಸುಮಾರು 154 ಕೃತಿಗಳನ್ನ ರಚಿಸ್ತಾರೆ ಇವರು. ಅವರ ಏನ್ ಸಮಾಜಕ್ಕೆ ಸಂದೇಶ ನೀಡಿದ್ದಾರೆ, 154 ಕೃತಿಗಳನ್ನ ರಚನೆ ಮಾಡಿ ಆ ಕೃತಿಗಳ ಮೂಲಕ ಸಮಾಜಕ್ಕೆ ಸಂದೇಶ ನೀಡಿದ್ದಾರೆ. ಈ ಸಂದೇಶನ ನಾವು ಈ ಒಂದು ಸಂದರ್ಭದಲ್ಲಿ ಜ್ಞಾಪಿಸ್ಕೊಳ್ಳೋದಲ್ಲದೆ ಅವರೇನು ಸಮಾಜಕ್ಕೆ ಕೊಡುಗೆ ನೀಡಿದಾರಲ್ಲ.
ಜಾತಿಗಳು 25,000 ಸಬ್ ಕ್ಯಾಸ್ಟ್ಸ್ ಹೊಂದಿರತಕ್ಕಂಥ ಭಾರತ ದೇಶದಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಕೂತಿದ್ದೀವಿ ಅಂತಂದ್ರೆ, ಇಂಥ ಮಹಾನ್ ಪುರುಷರು ನಮಗೆ ನೀಡಿರ್ತಕ್ಕಂಥ ಒಂದು ಸಂದೇಶ, ನಮಗೆ ನೀಡಿರ್ತಕ್ಕಂಥ ಒಂದು ಆದರ್ಶ, ಅದನ್ನು ಪಾಲನೆ ಮಾಡ್ಕೊಂಡು ನಾವೆಲ್ಲ ಒಗ್ಗಟ್ಟಾಗಿ ಬದುಕ್ತಾ ಇದೀವಿ. ಸೊ ಇದರ ಆದಿಯಾಗಿ ಡಾಕ್ಟರ್ BR Ambedkar ಸಂವಿಧಾನವನ್ನು ರಚನೆ ಮಾಡಿ ನಮ್ಮೆಲ್ಲ ಒಗ್ಗಟ್ಟಾಗಿ ಸೇರಿಸಿ ನಾವೆಲ್ಲ ಒಂದೇ ಮನುಷ್ಯ ಜಾತಿ, ಒಂದು ಮನುಷ್ಯರನ್ನ ಮನುಷ್ಯರನ್ನಾಗಿ ನೋಡದೇ ಇರ್ತಕ್ಕಂಥ ಕಾಲಘಟ್ಟದಲ್ಲಿ ಬ್ರಹ್ಮರ್ಷಿ ನಾರಾಯಣ ಗುರು ಒಂದು ವಿಶೇಷ ಚೇತನವಾಗಿ ಹುಟ್ಟಿ ಬರ್ತಾರೆ. ಅಂತ ನಾರಾಯಣ ಗುರುಗಳ ಬಗ್ಗೆ ಬಹಳಷ್ಟು ಜನ ಮಾತಾಡೋರಿದ್ದಾರೆ. ಜಾತಿ ನಮ್ಗೆ ಯಾಕೆ, ನಾವೆಲ್ಲ ಒಂದೇ ಅನ್ನೋದ್ರ ಒಂದು ರೀತಿಯಲ್ಲಿ ನಾರಾಯಣ ಗುರುಗಳು ಬಹಳಷ್ಟು ಆದರ್ಶಗಳನ್ನ, ಅವರ ಆದರ್ಶಗಳನ್ನ ಪಾಲನೆ ಮಾಡಬೇಕು. ಸೊ ನಾವು ಹುಟ್ಟಿದೀವಿ, 100% ಸಾಯ್ತೀವಿ, ಇದರಲ್ಲಿ ಯಾವುದೇ ಸಂದೇಹ ಇಲ್ಲ. ಕೆಲವರು ಬೇಗನೆ ಹೋಗ್ಬೋದು, ಕೆಲವರು ನಿಧಾನಕ್ಕೆ ಹೋಗ್ಬೋದು, ಕೆಲವರು ಒಂದು ಶತಾಯುಷಿಗಳಾಗಿ ಬದುಕ್ಬೋದು. ಆದ್ರೆ ಹೋಗೋದಂತೂ ಖಂಡಿತ. ಆ ಹುಟ್ಟು ಮತ್ತೆ ಸಾವು ನಡುವೆ ಜೀವನ ಅತ್ಯಂತ ಸುಂದರವಾಗಿ ಶಾಂತಿಯಿಂದ ಬದುಕಬೇಕು ಅಂತ ಹೇಳಿ ಒಂದು ಸಂದೇಶವನ್ನು ಸಾರ್ತಾರೆ. ದಯವಿಟ್ಟು ಯಾವುದೇ ಮಕ್ಕಳಿಗೆ ಆಸ್ತಿಗಳನ್ನು ಮಾಡೋದ್ರಲ್ಲಿ, ಹಣ ಸಂಪಾದನೆ ಮಾಡೋದ್ರಲ್ಲಿ, ಅದನ್ನು ಕೂಡಿಡೋದ್ರಲ್ಲಿ ಜೀವನ ಕಳೆದೋಗ್ಬೇಡ್ರಿ. ಆಸ್ತಿಗಳನ್ನ ಮಕ್ಕಳನ್ನಾಗ ಆಸ್ತಿವಂತರನ್ನಾಗಿ ಮಾಡಿದ್ರೆ ಅದೇ ಎಷ್ಟೋ ಶ್ರೇಷ್ಠ. ಇವತ್ತು ಯಾರಾದ್ರೂ ಮಕ್ಕಳು ನೀವು ಬೆಳೆದಾದ್ಮೇಲೆ ನಮ್ಮಪ್ಪ ನಮ್ಗೆ ಏನ್ ಮಾಡಿದಾರೆ ಆಸ್ತಿಗಳು, ನಮ್ಮಪ್ಪ ನಮ್ಗೆ ಏನು ಮಾಡಿಲ್ಲ, ಮನೆ ಮಾಡಿಲ್ಲ, ಕನಿಷ್ಠ ಏನು ಮಾಡಿಲ್ಲ ಅಂತ ನೀವೇನ್ ಮಾಡ್ತೀರ ಅನ್ನೋದು ಇಂಪಾರ್ಟೆಂಟ್. ಅವರು ಜೀರೋ ಇಂದ ಬದುಕು ಬಂದಿದ್ದಾರೆ ಅಂದ್ರೆ ಎಷ್ಟೋ 2,500 ವರ್ಷಗಳಿಂದ ಇಲ್ಲದೆ ಇರ್ತಕ್ಕಂಥ ವಿದ್ಯಾಭ್ಯಾಸ ಕಳೆದ ಇವಾಗ ಸಂವಿಧಾನ ಬಂದಾಗಲಿಂದ ಮಾತ್ರ ಎಲ್ರಿಗೂ ವಿದ್ಯಾಭ್ಯಾಸ ಸಿಗ್ತದೆ, ಹಾಸ್ಟೆಲ್ಗಳು ಸಿಗ್ತಾ ಇದಾವೆ, ನಮ್ಗೆ ವಿದ್ಯಾಭ್ಯಾಸಕ್ಕಾಗಿ ಊಟ ಸಿಗ್ತಾ ಇದೆ. ಅಂತ ಇದ್ರಲ್ಲಿ ನಾವು ವಿದ್ಯಾಭ್ಯಾಸ ಕಲೀಲಿಲ್ಲ ಅಂತಂದ್ರೆ ಮಕ್ಕಳು ಇವಾಗ ಏನಾದ್ರು ಮರೆತು ಮಲಗಿದ್ರೆ ಖಂಡಿತ ಮುಂದೆ ನೀವು ದಿವಸ ಅದು ದೊಡ್ಡ ಒಂದು ದುರದೃಷ್ಟಕರವಾದ ಒಂದು ಕಷ್ಟಕಾಲ ಅಂತ ಬಂದೇ ಬರುತ್ತೆ. ಏನ್ student life is a golden life ಅಂತ ಹೇಳ್ತಿರೋ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.